ಯೂಟ್ಯೂಬ್ ವಾಹಿನಿಯ ವೀಕ್ಷಕರಿಗೆ ಸಾಯಿ ಯೋಗೇಶ್ ಮಾಡುವಂತಹ ನಮಸ್ಕಾರಗಳು. ನಿಮ್ಮ ರಾಶಿಗೆ ಅನುಗುಣವಾಗಿ ನೀವು ಯಾವ jyotirlinga ದ ದರ್ಶನ ಮಾಡಿದರೆ ತುಂಬ ಒಳ್ಳೆಯದು? ಇಲ್ಲಿದೆ ನೋಡಿ ಮಾಹಿತಿ. ಹನ್ನೆರಡು ಜ್ಯೋತಿರ್ಲಿಂಗಗಳು. ಮೇಷರಾಶಿಯವರು ರಾಮೇಶ್ವರ, ವೃಷಭ ರಾಶಿಯವರು ಸೋಮನಾಥ, ಮಿಥುನ ರಾಶಿಯವರು ನಾಗೇಶ್ವರ, ಕರ್ಕಾಟಕ ರಾಶಿಯವರು ಓಂಕಾರೇಶ್ವರ, ಸಿಂಹ ರಾಶಿಯವರು ವೈದ್ಯನಾಥೇಶ್ವರ, ಕನ್ಯಾ ರಾಶಿಯವರು ಶ್ರೀಶೈಲ ಮಲ್ಲಿಕಾರ್ಜುನ, ತುಲಾ ರಾಶಿಯವರು ಮಹಾಕಾಲೇಶ್ವರ, ವೃಶ್ಚಿಕ ರಾಶಿಯವರು ಕೃಷ್ಣೇಶ್ವರ, ಧನುಸ್ಸು ರಾಶಿಯವರು ಕಾಶಿ ವಿಶ್ವನಾಥ, ಮಕರ ರಾಶಿಯವರು ಭೀಮಾಶಂಕರ, ಕುಂಭ ರಾಶಿಯವರು ಕೇದಾರನಾಥ, ಮೀನರಾಶಿಯವರು ತ್ರಂಬಕೇಶ್ವರ.